ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಒಂದೊಂದು ವಿಡಿಯೋ ಹಾಕ್ಬೇಕಂದ್ರೆ ತುಂಬ ಅಂದರೆ ತುಂಬ ಗ್ಯಾಪ್ ಕೊಡಬೇಕಾಗಿತ್ತು ನೋಡ್ರಿ. ಏನಿಲ್ಲ, ಸ್ವಲ್ಪ ಬ್ಯುಸಿ, ಹಾಗಾಗಿ ಆ ವಿಡಿಯೋ ಹಾಕಕ್ಕೆ ಆಗ್ತಾ ಇಲ್ಲ. ವಿಡಿಯೋ ಇದ್ರೂ ಕೂಡ ಎಡಿಟಿಂಗ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ನಾವು ಹೊರಗಡೆ ಒಂದು ಕೆಲಸದ ಮೇಲೆ ಬಂದಿದ್ವಿ, ಅದೆಲ್ಲ ಮುಗೀತು. ಮುಗಿದ್ಮೇಲೆ ಹೇಗೋ Navaratri ಐತಿ, ಸೊ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ Banashankari ದೇವಿ ದರ್ಶನ ಮಾಡಕ್ಕೆ ಬಂದ್ವಿ ನೋಡ್ರಿ. ಆ್ಯಕ್ಚುಲಿ ನಾವು ಮನೆಯಿಂದ ಎಣ್ಣೆ ಅದು ತೊಗೊಂಡು ಬಂದಿರಲಿಲ್ಲ, ಯಾಕಂದ್ರೆ ಪ್ಲ್ಯಾನ್ ಇರಲಿಲ್ಲ ದೇವಸ್ಥಾನಕ್ಕೆ ಹೋಗೋದೈತಿ ಅಂತ ಹೇಳಿ. ಸೊ ಸಡನ್ ಆಗಿ ಕೆಲಸ ಮುಗೀತು ಅಂದ ಕೂಡಲೇ ಸ್ವಲ್ಪ ಟೈಮ್ ಐತಿ, ದೇವ್ರ ದರ್ಶನ ಮಾಡೋಣ ಅಂತೇಳಿ ಬಂದ್ವಿ. ಬಟ್ ಇಲ್ಲಿ ಎಣ್ಣೆ ಸಿಗ್ಲಿಲ್ಲ ನಮ್ಗೆ, ಯಾಕಂದ್ರೆ ಹೊರಗಡೆ ಯಾವಾಗಲೂ ಅಂಗಡಿ ಇಡ್ತಿದ್ರು ನೋಡ್ರಿ, ಬಟ್ ಇವತ್ತು ಇಟ್ಟಿರ್ಲಿಲ್ಲ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ನಮಸ್ಕಾರ ಆದರೂ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ನೋಡ್ಬೋದು ಇಲ್ಲಿ ದೇವಿ ದರ್ಶನ ಮಾಡ್ರಿ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಇದು Banashankari ದೇವಿ ನೋಡ್ರಿ. ಇವತ್ತು ಎರಡನೇ ದಿನ ಇತ್ತು Navaratri ದ. ಸೊ ಹಂಗಾಗಿ ರೆಡ್ ಕಲರ್ ಸಾರಿ ಉಡ್ಸಿದಾರೆ Banashankari ದೇವಿಗ. ಸೊ ನೋಡಿ ನಮಸ್ಕಾರ ಮಾಡ್ರಿ, ಎಲ್ಲರಿಗೂ ಆ ದೇವಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಬನ್ನಿ. ಇವಾಗ ಏನಂದ್ರ ನಮ್ಮ ಹಸ್ಬೆಂಡ್ ಅವರು ದೇವ್ರಿಗೆ ನಮಸ್ಕಾರ ಮಾಡ್ಬೇಕಂತೇಳಿ ಹಿಂದ್ಗಡೆ ಹೋಗಿದ್ರು, ಹಂಗ ಸ್ವಲ್ಪ ಶೂಟ್ ಮಾಡ್ಕೊಂಡೆ. ಇಲ್ಲಿ ನೋಡ್ಬೋದಾ, ನಾವು ಡೇ ಟೈಮ್ದಾಗ ಬಂದಿದ್ವಿ ನೋಡ್ರಿ. ಸೊ ಹಂಗಾಗಿ ಲೈಟಿಂಗ್ ಅಷ್ಟೊಂದು ಕ್ಲಿಯರ್ ಕಾಣಿಸ್ತಾ ಇಲ್ಲ, ಲೈಟಿಂಗ್ ಎಲ್ಲ ಹಾಕಿದಾರ. ನೈಟ್ ಟೈಮ್ ಬಂದ್ರ ಮಸ್ತ್ ಡೆಕೋರೇಷನ್ ಅದು ಕಾಣಿಸ್ತಿರ್ತೈತಿ. ಸೊ ನಮ್ಮ ಹಸ್ಬೆಂಡ್ ಅವರು ನಮಸ್ಕಾರ ಮಾಡಿ ಸ್ವಲ್ಪ ಕುತ್ಕೊಂಡ್ರು, ಆಮೇಲೆ ಹೊರಗಡೆ ಬಂದ್ವಿ. ಇಲ್ಲಿ Navaratri ಅಂದ ತಕ್ಷಣ ಹೊರಗಡೆ ಒಳಗಡೆ ಅಂತೂ Banashankari ದೇವಿ ದರ್ಶನ ಮಾಡ್ಕೊಂಡ್ವಿ. ಇಲ್ಲಿ ದುರ್ಗಾದೇವಿನ ಕೂಡ್ಸಿದಾರ ನೋಡ್ರಿ. ಸೊ ನೋಡ್ಬೋದು, ಇಲ್ಲೂ ಕೂಡ ಡೆಕೋರೇಷನ್ ಮಾಡಿದಾರ, ಚೆನ್ನಾಗಿ ಕಾಣತದ. ಸೊ ಎಲ್ಲ ಮುಗಿಸ್ಕೊಂಡ್ವಿ, ಇನ್ನು ಮನೆ ಕಡೆ ಹೋಗ್ಬೇಕು ನೋಡ್ರಿ. ನಮ್ಮ ಚಿನ್ನಂತೂ ಎಕ್ಸಾಮ್ ಐತಿ, ಸ್ಕೂಲಿಗೆ ಹೋಗಿದ್ದಾನಮ್ಮ. ಇವತ್ತು Navaratri ಯ ಆರನೇ ದಿನ ನೋಡ್ರಿ. ನಮ್ಮ ಚಿನ್ನೊಂದು ಎಕ್ಸಾಮ್ ಎಲ್ಲ ಮುಗೀತ, ಹಾಗಾಗಿ ದೇವಿ ದರ್ಶನ ಮಾಡಬೇಕು ಮತ್ತು ಎಣ್ಣೆನೂ ಹಾಕಿ ಬರೋಣಂತ ದೀಪಕ್ಕ ಅಂತ ಹೇಳ್ಬಿಟ್ಟು ಹೊಂಟಿದ್ವಿ. ಏನಂದ್ರ ಇವತ್ತು ಕಾತ್ಯಾಯಿನಿ ದೇವಿ ಒಂದು ಅವತಾರ ಇರ್ತೈತಿ ನೋಡ್ರಿ, ಅಂದ್ರೆ ದುರ್ಗಾದೇವಿಯ ಆರನೇ ಅವತಾರ. ಸೊ ಗ್ರೇ ಕಲರ್, ಹಾಗಾಗಿ ನಾನು ಗ್ರೇ ಕಲರ್ ಹಾಕೊಂಡಿದ್ದೆ. ನಮ್ಮ ಹಸ್ಬೆಂಡ್ ಅವ್ರಿಗೂ ಕೂಡ ಹಾಕೊಳಕ್ ಹೇಳಿದ್ದೆ, ಬಟ್ ಅವರು ಬಟ್ಟೆ ಗ್ರೇ ಕಲರ್ದು ವಾಶ್ ಮಾಡಕ್ ಹಾಕಿದ್ವಿ. ಸೊ ಅವ್ರು ಒಂದ್ ಸ್ವಲ್ಪ ವೈಟ್ ಕಲರ್ ಒಳಗೆ ಡ್ರೆಸ್ ಹಾಕೊಂಡ್ರು. ನಮ್ಮ ಚಿನ್ನುಗೂ ಸ್ವಲ್ಪ ಗ್ರೇ ಕಲರ್ ಒಳಗೆ ಮ್ಯಾಚ್ ಆಗ್ಲಿ ಅಂತ ಹೇಳಿ ಒಂದು ಡ್ರೆಸ್ ಹಾಕಿದ್ವಿ. ಸೊ ಇವಾಗ ನಾವು ಹೋಗ್ತಾ ಇದ್ವಿ. ಮಳೆ ಅಂತೂ ಕಂಟಿನ್ಯೂಸ್ ಆಗಿ ಚಾಲು ಆಗೈತೆ ನೋಡ್ರಿ, ಬಿಡ್ತಾನ ಇಲ್ಲ. ಸೊ ಹೊರಗಡೆ ಹೋಗಾಕನು ಆಗ್ತಾ ಇಲ್ಲ. ಹೋಗ್ಬೇಕಾದ್ರೆ ಮಧ್ಯದಲ್ಲೇ ನಮ್ಮ ಗಾಡಿ ಸ್ಟಾಪ್ ಆಗ್ಬಿಡ್ತಾ, ಸ್ಟಾಪ್ ಆಗ್ಲಿಲ್ಲ ಅಂದ್ರ ಅದು ಹೋಗ್ಬೇಕಾದ್ರೆ ಒಂಥರ ಗಾಲಿ ಒಳಗೇನೋ ಸಿಕ್ಕೊಂಡಂಗ ಸೌಂಡ್ ಬರಕ್ ಸ್ಟಾರ್ಟ್ ಆಯ್ತು. ಅದಕ್ಕೋಸ್ಕರ ನಮ್ಮ ಹಸ್ಬೆಂಡ್ ಅವರು ನಿಲ್ಲಿಸಿ ನಮ್ಮ ಚಿನ್ನುನ ಹಿಂದ್ಗಡೆ ಕೂಡ್ಸಿದಾರ. ಯಾಕಂದ್ರ ಅವ ಕೂತಂದ್ರೆ ಒಂದ್ ಸ್ವಲ್ಪ ವಜನ್ ಆಗಿ ಮುಂದ್ಗಡೆ ಏನಾದ್ರೂ ಸಿಕ್ಕಿತ್ತಂದ್ರೆ ಗಾಲಿ ಒಳಗ ಗೊತ್ತಾಗ್ತೈತೆ ಅಂತ ಹೇಳಿ. ಸೊ ಏನ ಸಿಕ್ಕಿತೋ ಗೊತ್ತಿಲ್ಲ, ಒಟ್ನಲ್ಲಿ ಸರಿ ಮಾಡ್ಕೊಂಡು ಆಮೇಲೆ ನಾವು ಇಲ್ಲಿ ಕಿಲಾಕ್ ಬಂದೀವಿ ನೋಡ್ರಿ. ಪ್ರತಿ ವರ್ಷನೂ ಬಂದಿರ್ತೀವಿ. ಸೊ ನನ್ನ ರೆಗ್ಯುಲರ್ ವ್ಲಾಗ್ ನೋಡೋರಿಗೆ ಗೊತ್ತಿರ್ತೈತಿ, ನಾವ ಮನೆಯಿಂದ ಎಲ್ಲಾನು ತಗೊಂಡ್ ಬಂದಿದ್ವಿ ನೋಡ್ರಿ. ಬರೀ ಹೂ ಅಷ್ಟ ತಂದಿರ್ಲಿಲ್ಲ, ಹಂಗಾಗಿ ಇಲ್ಲಿ ಹೂ ಅಷ್ಟ್ ತಗೊಂಡ್ವಿ. ಈ Navaratri ಹಬ್ಬ ಬಂತಂದ್ರ ಹೆಣ್ಮಕ್ಳಿಗೆ ಎಲ್ಲಿಲ್ಲದ ಖುಷಿ ನೋಡ್ರಿ.
ದುರ್ಗಾದೇವಿ 9 ಅವತಾರವನ್ನ ತಾಳಿರ್ತಾಳ. ಪ್ರತಿದಿನಾನು ಒಂದೊಂದು ಬಣ್ಣಗಳ ಬಟ್ಟೆಗಳನ್ನ ಹೆಣ್ಮಕ್ಳು ಧರಿಸ್ಕೊಂಡು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡ್ಕೊಂಡು ದೇವ್ರಿಗೆ ಬೇಕಾಗಿರುವಂತ ಎಲ್ಲಾ ವಸ್ತುಗಳನ್ನ ತಗೊಂಡು ದೇವಿ ದರ್ಶನವನ್ನ ಮಾಡಕ ಹೋಗ್ತಾರ. ಬನ್ನಿ ಗಿಡ ಸುತ್ತ ಹಾಯಕ ಹೋಗ್ತಾರ. ಸೊ ಒಳ್ಳೇದಾಗ್ಲಿ ಅಂತ ಹೇಳಿ. ಬಟ್ ನನ್ನ ಒಂದು ಸಾರಿನೂ ಕೂಡ ಆ ರೀತಿ ವ್ರತ ಮಾಡೇ ಇಲ್ಲ ನಾ. ಯಾಕಂದ್ರ <laughs> ನನಗ ಅನ್ಸೋ ಮಟ್ಟಿಗೆ ಅಷ್ಟು ಬೇಗ ಎದ್ಬಿಟ್ಟು ಎಲ್ಲಾನು ಮಾಡ್ಕೊಳ್ಳುವಂತ ಶಕ್ತಿ ಇಲ್ಲ, ಅಷ್ಟು ಸಾಧ್ಯ ಆಗೋದಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಸೊ ನೋಡೋಣ ಅಂತ ಮುಂದಿನ ದಿನಗಳಲ್ಲಿ ಆ ದೇವಿ, ದುರ್ಗಾದೇವಿ ಆ ಒಂದು ಶಕ್ತಿ ಸಾಮರ್ಥ್ಯವನ್ನ ಎಲ್ಲ ಕೊಟ್ಟಾಗ ಹೋಗಕ್ಕ ಪ್ರಯತ್ನ ಮಾಡ್ತೇನೆ. ಬಟ್ 9 ದಿನ ಕೂಡ ಹೋಗ್ಲೇಬೇಕಂತೇನಿಲ್ಲ. 9 ದಿನ ಹೋಗಕ್ಕಾಗದೇ ಇದ್ರು ಅಟ್ಲೀಸ್ಟ್ ಒಂದ್ ದಿನ ಆದ್ರೂ ಹೋದ್ರೆ ನಡೀತದ. ಬಟ್ ನಾನಂತೂ ಹೋಗಕ್ಕಾಗಲ್ಲ. ಸೊ Navaratri ಹಬ್ಬದಾಗ ಒಂದ್ ದಿನ ಮಾತ್ರ ದೇವಿ ದರ್ಶನ, ದೇವ್ರ ದರ್ಶನ ಮಾಡ್ತೇನು. ದೇವ್ರಿಗೆ ಎಣ್ಣೆ ಹಾಕ್ಬಿಟ್ಟು ಕೈ ಮುಗಿದು ಬೇಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬಂದಿರ್ತೀವಿ. ಸೊ ನಾವು ಮನೆಯಿಂದ ಎಲ್ಲ ತಗೊಂಡ್ ಬಂದಿದೀವಿ ಅಂತ ಹೇಳಿದ್ವಿ ನೋಡ್ರಿ. ಸೊ ಎಣ್ಣೆ ಹಾಕಿದ್ನಿ. ನಮ್ ಚೀನು ಸ್ಲೋ ಆಗಿ ಬರಾಕತ್ತಾನ. ನೋಡ್ಬೋದು ಇಲ್ಲಿ ಮಳೆ ಆಗಿ ಎಲ್ಲಾ ನೀರ್ ಎಷ್ಟು ನಿಂತೈತ್ ನೋಡ್ರಿ. ಸೊ ರಾಡಿ ರಾಡಿ ಎಲ್ಲಾ ಆಗಿತ್ತ ರೋಡೆಲ್ಲ. ಆದ್ರೂ ಕೂಡ ದೇವ್ರ ದರ್ಶನ ಮಾಡಾಕ ಯಾರು ಕೂಡ ಹಿಂದ ಮುಂದ ನೋಡಂಗಿಲ್ಲ ನೋಡ್ರಿ. ಎಲ್ಲಾರು ಬಂದೇ ಬರ್ತಾರ. ನೋಡ್ಬೋದು ಇಲ್ಲಿ ದೊಡ್ಡ ದೊಡ್ಡ ಇವನ್ ಇಟ್ಟಿರ್ತಾರ ದೀಪ ಹಚ್ಚಾಕ. ಸೊ ಎಲ್ಲಾರು ಇಲ್ಲಿ ಬಂದ್ಬಿಟ್ಟು ಎಣ್ಣೆದು ಹಾಕಿ ದೀಪ ಇದ್ ಮಾಡ್ ಬರ್ತಾರ. ನಮ್ ಚಿನ್ನನ್ ಕೈಯಾಗ ಉದ್ಬತ್ತಿ ಕೊಟ್ಟಿದ್ವಿ, ನೀನ ಏನ ದೇವ್ರಿಗೆ ಬೆಳಗುವಂತೆ ಅಂತ ಹೇಳಿ. ಸೊ ಕರ್ಪೂರ ಹಾಕಿದ್ವಿ. ನಮ್ ಚಿನ್ನು ನನಗ ಅದ್ರದ್ದು ಇದನ್ ಕೊಡಾಕತ್ತಿದ್ದ. ಸೊ ಬರ್ರಿ, ಇಲ್ಲಂತೂ ಭಾಳ ಅಂದ್ರ ಭಾಳ ಬಂದೋಬಸ್ತಿ ಮಾಡಿರ್ತಾರೆ. ಯಾಕಂದ್ರೆ ಇದು ಆರ್ಮಿಯವರ ಒಂದು ಇದ್ರೊಳಗ ಇರ್ತೈತಿ, Killa ದುರ್ಗಾದೇವಿ. ಸೊ ಹಂಗಾಗಿ ಎಲ್ಲ ಬಂದೋಬಸ್ತಿ ಮಾಡ್ಬಿಟ್ಟು ಎಲ್ಲ ಇದ್ ಮಾಡಿರ್ತಾರ. 2-3 ರಸ್ತೆಯನ್ನ ಮಾಡಿರ್ತಾರ, ಹೋಗಕ್ಕೊಂದು ಬರಕ್ಕೊಂದು ನಡಕ್ಕೊಂದು ಅಂತ ಹೇಳಿ. ಸೊ ನಾವು ಇಲ್ಲಿ ಉದ್ಬತ್ತಿ ತಗೊಂಡ್ ಬಂದಿದ್ವಲ್ಲ, ಉದ್ಬತ್ತಿ ಬೆಳಗಿದ್ವಿ. ಅಲ್ಲೇ ಹೊರಗಡೆ ಎಣ್ಣೆನೂ ಹಾಕಿದ್ವಿ, ಕರ್ಪೂರನು ಇದ್ ಮಾಡಿದ್ವಿ, ಮತ್ತ ಅಕ್ಕಿ ಅದು ತಂದಿದ್ವಿ. ಅದ್ನೆಲ್ಲ ಅಲ್ಲಿ ದೇವ್ರ ದರ್ಶನ ಮಾಡಕ್ ಹೋಗ್ತೇವಲ್ಲ ಅಲ್ಲಿ ಹಾಕ್ಬೇಕಂತ ಹೇಳಿ. ಆಮೇಲೆ ನಮ್ ಚಿನ್ನುಗನು ಬೆಳಗಾಕ್ ಕರ್ದಿದ್ನಿ. ನೋಡ್ಬೋದು ಇಲ್ಲಿ. ಬಟ್ ಇವತ್ ಯಾಕೋ ಬಾಳ ಕಡಿಮೆ ಜನ ಅಂತ ಅನ್ಸಾತೈತಿ. ಬರ್ರಿ ದೇವ್ರ ದರ್ಶನ ಮಾಡುವಂತ್ರೆ. ನಮ್ ಹಸ್ಬೆಂಡ್ ಅವರು ಕೂಡ ಉದ್ಬತ್ತಿ ಬೆಳಗಾಕತ್ತಾರ. ನಾವಿವಾಗ ದೂರಿಂದ ನೋಡಿ ನಮಸ್ಕಾರ ಮಾಡತ್ತೀವಿ ನೋಡ್ರಿ. ಇನ್ನೊಂದ್ ರೌಂಡ್ ಆ ಕಡೆಯಿಂದ ಹೋದ್ರೆ ನಮ್ಗ ನೇರವಾಗಿ ದೇವಿ ದರ್ಶನ ಮಾಡ್ಬೋದು. ಇಲ್ಲಿ ನೋಡ್ಬೋದ, ದುರ್ಗಾದೇವಿಗ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಂದ್ರ ಬಣ್ಣ ಬಣ್ಣದ ಬಳೆಗಳ್ ನೋಡ್ಬೋದು ನೀವು ಇಲ್ಲಿ. ಪ್ಲೇನ್ ಬಳೆ, ಕಲರ್ ಕಲರ್ ಬಳೆಗಳನ್ನ ಹಾಕಿದಾರ, ಅಂದ್ರೆ ಮಾಲೆ ರೂಪದೊಳಗ ಹಾಕಿದಾರ. ಬೆಳ್ಳಿ ಮೂರ್ತಿ ಐತಿ. ಸೊ ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಈ ಕಡೆ ಬಂದ್ವಿ ನಾವ. ಒಂದ್ ಸ್ವಲ್ಪ ನೇರವಾಗಿ ದರ್ಶನ ಮಾಡ್ಬೋದು ಅಂತ ಹೇಳಿ. ಇಲ್ಲಿ ನೋಡ್ಬೋದು, ಗ್ರೇ ಕಲರ್ ಐತ್ ನೋಡ್ರಿ. ಹಂಗಾಗಿ ಆರನೇ ದಿನ ಗ್ರೇ ಕಲರ್ ಒಳಗ ಒಂದು ದುರ್ಗಾದೇವಿ ಒಂದು ಡೆಕೋರೇಷನ್ ಎಲ್ಲ ಮಾಡಿದಾರ. ಈ ಕಡೆ ಕಂಬಗಳನ್ನ ನೋಡ್ಬೋದು.
ಮತ್ತ ಮುಂದ್ ಹೋದ ತಕ್ಷಣ ಇಲ್ಲಿ ಒಂದು CCTV ಒಳಗ ನಾವ ನೇರವಾಗಿ ನೋಡಕ್ ಆಗದೆ ಇದ್ರು CCTV ಒಳಗ ದೇವರ ದರ್ಶನ ಮಾಡ್ಲಿ ಅಂತ ಹೇಳಿ ಹಾಕಿರ್ತಾರ, ನೋಡ್ಬೋದು ಇಲ್ಲಿ. ಸೊ ಬರ್ರಿ ಮುಂದ ಏನೇನೈತಿ ಅಂತ ಹೇಳಿ ತೋರಿಸ್ತೇನಂತ. ನೋಡ್ರಿ ಇಲ್ಲಿ ಒಳಗಡೆ ಬಂದ ತಕ್ಷಣ ಎಲ್ಲ ಎಷ್ಟು ಚೆನ್ನಾಗಿ ಹೂವಿನ ಡೆಕೋರೇಷನ್ ಎಲ್ಲ ಮಾಡಿದಾರ, ಲೈಟಿಂಗ್ ಎಲ್ಲ ಹಾಕಿದಾರ. Killa ಒಳಗ ಬಂದ್ರ ನಾವ ನಾಲ್ಕು ದೇವರ ದರ್ಶನವನ್ನ ಮಾಡ್ಬೋದು. ಗಣೇಶ, ಆಮೇಲೆ ಈಶ್ವರಲಿಂಗ ಮತ್ತು ಆಂಜನೇಯ. ಬಟ್ ದುರ್ಗಾದೇವಿ ಒಂಥರ ಫೇಮಸ್ ಅಂತಾನೆ ಹೇಳ್ಬೋದು. Killa ದುರ್ಗಾದೇವಿ ಅಂದ್ರೆ ಎಲ್ಲರಿಗೂ ಗೊತ್ತಿರ್ತೈತಿ, ಬೆಳಗಾವಿ ಒಳಗ ಫೇಮಸ್. ಸೊ ದೇವಿ ದರ್ಶನವನ್ನ ಮಾಡಿದ್ರಲ್ಲ, ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ನಮಗೂ ಒಳ್ಳೇದ್ ಮಾಡ್ಲಿ. ಯಾರೆಲ್ಲ ಏನೆಲ್ಲ ಅನ್ಕೊಂಡಿರ್ತೀರ ಎಲ್ಲಾನು ಈಡೇರ್ಲಿ ಅಂತ ಕೇಳ್ಕೊತೀನಿ. ಸೊ ಇಲ್ಲಿ ಪ್ರಸಾದ ಎಲ್ಲ ಕೊಡಾಕತ್ತಿದ್ರ. ಮತ್ತ ಈ ಕಡೆ ಬಂದ್ರೆ ಇಲ್ಲಿ ಗಣೇಶ ನೋಡ್ರಿ, ಇಲ್ಲಿ ಕೂಡ ಎಲ್ಲ ಡೆಕೋರೇಷನ್ ಮಾಡಿದಾರ. ಸೊ ಬರ್ರಿ ಈ ಕಡೆ ಈಶ್ವರಲಿಂಗ. ಸೊ ಇದಂತೂ ಸಿಕ್ಕಾಪಟ್ಟೆ ಡೆಕೋರೇಷನ್ ಮಾಡಿದಾರ. ಫುಲ್ ಎಲ್ಲಿ ನೋಡಿದ್ರಲ್ಲಿ ಹೂವನ ಕಾಣಕತ್ತಾವ. ನಮಸ್ಕಾರ ಮಾಡ್ರಿ. ಮತ್ತ ಹಿಂದ್ಗಡೆ ನೋಡ್ಬೋದು, ಇಲ್ಲೂ ಕೂಡ ನವಿಲ್ಗರಿ ಒಳಗ ಡೆಕೋರೇಷನ್ ಮಾಡಿದಾರ. ಸೊ ಬರ್ರಿ ಮುಂದ್ ಹೋಗೋಣಂತ. ಇಲ್ಲಿ ರೋಡ್ನ್ಯಾಗ ನೋಡ್ಬೋದು ನೀವ ಎಷ್ಟೊಂದ್ ನೀರು, ಅಂದ್ರ ಮಳೆ ಸಿಕ್ಕಾಪಟ್ಟೆ ಆಗತೈತ್ ನೋಡ್ರಿ, ಬಿಟ್ಟು ಬಿಟ್ಟು ಹಂಗ ಆಗ್ತಾನ ಅದ. ಹಂಗಾಗಿ ನೆಲ ಒಣಗ್ತಾನ ಇಲ್ಲ. ಇಲ್ಲಿ ಪ್ರಸಾದ ತಗೋಬೇಕಂತ ಹೋಗಿದ್ವಿ, ಅಲ್ಲಿ ಸ್ವಲ್ಪ ಖಾಲಿ ಆಗಿತ್ತ. ಆಮೇಲೆ ಈ ಸೈಡ್ ಬಂದ್ವಿ. ಇಲ್ಲಿ ಕೊಡ್ಬೇಕಾದ್ರೂ ಅವರು ಜಾಸ್ತಿ ಜಾಸ್ತಿ ಕೊಡತ್ತೀರ್ ನೋಡ್ರಿ. ದೇವರ ಪ್ರಸಾದ ಅಂದ್ರೆ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ನೋಡ್ಬೋದು ಇಲ್ಲಿ ಸ್ವೀಟ್. ಮನೆಯಿಂದ ಇಷ್ಟೊಂದು ದೂರ ದೇವಿ ದರ್ಶನ ಮಾಡಾಕ ಬಂದಿರ್ತೇವ್ ನೋಡ್ರಿ. ಫೋಟೋ ಇರ್ಲಿಲ್ಲ ಅಂದ್ರೆ ಹೆಂಗ, ಹಂಗ ಸ್ವಲ್ಪ ಒಂದ್ 2-3 ಫೋಟೋ ತಕೊಂಡ್ವಿ. ನಮ್ಮ ಹಸ್ಬೆಂಡ್ ಅವರು ವಿಡಿಯೋ ಕೂಡ ಮಾಡಿದ್ರು, ಅವ್ರ ಜೊತೆನೂ ಫೋಟೋ ತಕೊಂಡ್ವಿ.
ಈ ಕಡೆ ಬರ್ರಿ. ಇಲ್ಲಿ
ಬರ ಬರ.
ಇಲ್ಲಿ ನೋಡ್ಲ ಚಿನ್ನಿ, ನೋಡಂಗಿಲ್ಲ ಅವ.
Killa ದುರ್ಗಾದೇವಿ ದರ್ಶನವನ್ನ ಮಾಡ್ಕೊಂಡಾದ್ಮೇಲೆ ನಾವ ಸೀದಾ Banashankari ದೇವಸ್ಥಾನಕ್ಕ ಬಂದ್ವಿ ನೋಡ್ರಿ. ಮೊನ್ನೆ ಕೂಡ ಅಂದ್ರ Navaratri ಎರಡನೇ ದಿನ ಬಂದಿದ್ವಿ. ಬಟ್ ಹೊರಗಡೆ ಎಣ್ಣೆ ಅದು ಯಾರು ಏನ್ ಇಟ್ಟಿರ್ಕಿಲ್ಲ, ಯಾರು ಇರಾಕಿಲ್ಲ. ಹಂಗಾಗಿ ಹಂಗ ದೇವರ ದರ್ಶನ ಮಾಡ್ಕೊಂಡ್ ಹೋಗಿದ್ವಿ. ಪ್ರತಿ ವರ್ಷನೂ ಕೂಡ ನಾವ Killa ದುರ್ಗಾದೇವಿ ಮತ್ತೆ Banashankari ಈ ಎರಡು ದೇವರ ದರ್ಶನವನ್ನ ಮಿಸ್ ಮಾಡದೇನೆ ಬಂದು ದೇವರಿಗೆ ಎಣ್ಣೆದು ಹಾಕಿ ಹೋಗಿರ್ತೇವಿ.
ಸೊ ರಾತ್ರಿ ಟೈಮ್ದಾಗ ಬಂದಿದ್ದೇವಲ್ಲ, ಸ್ವಲ್ಪ ಲೇಟ್ ಆಯ್ತು. ಅಂದ್ರೆ 8 ಗಂಟೆ ಏನೋ ಆಗಿತ್ತು. ಅಷ್ಟೊತ್ತಿಗೆ ಎಲ್ಲ ಜನನೂ ಹೋಗಿದ್ರ. ಇಲ್ಲಿ ನೋಡ್ಬೋದು, ಗ್ರೇ ಕಲರ್ ಸೀರೆಯನ್ನ ಉಡ್ಸಿದಾರ ನೋಡ್ರಿ. ಮೊನ್ನೆ ಬಂದಾಗ ರೆಡ್ ಕಲರ್ ಉಡ್ಸಿದ್ರ. ಒಳಗಡೆ ನಾನು ವಿಡಿಯೋ ಎಲ್ಲ ಮಾಡ್ಲಿಲ್ಲ, ಯಾಕಂದ್ರ ಆಲ್ರೆಡಿ ಮೊನ್ನೆ ತೋರ್ಸಿದ್ನಿ ಹಂಗಾಗಿ. ಆಮೇಲೆ ನಮ್ಮ ಚಿನ್ನು ಇಲ್ಲಿ ಬಂದು ನಮಸ್ಕಾರ ಮಾಡತ್ತಿದ್ದ, ಸ್ವಲ್ಪ ಮತ್ತೊಮ್ಮೆ ತೋರ್ಸಿದ್ರ ಆಯ್ತು ಅಂತ ಹೇಳಿ ತೋರ್ಸಾಕತ್ತೇನ. ಸೊ ನಮ್ಮ ಹಸ್ಬೆಂಡ್ ಅವರು ಕೂಡ ನಮಸ್ಕಾರ ಮಾಡಿದ್ರು. ಇನ್ನೇನಿಲ್ಲ, ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ, ಫೋಟೋ ತಕ್ಕೊಂಡ್ವಿ, ಮನೆ ಕಡೆ ಹೊರಟ್ವಿ. ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ವ್ಲಾಗ್ ಈ ಥರ ಇತ್ತ. Navaratri ಯ ನಿಮಿತ್ತ ದೇವರ ದರ್ಶನವನ್ನು ಮಾಡಿದ್ವಿ, ನಿಮಗೂ ಕೂಡ ದೇವಿಯ ದರ್ಶನವನ್ನು ಮಾಡಿಸಿದ್ದೇವಿ. I hope ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಕೆಲವೊಂದು ಸಾರಿ ನನ್ನ ವಿಡಿಯೋಗಳು ತಡವಾಗಿ ಬರ್ತಾ ಇದಾವ, ಸೊ ನೀವು ಅಡ್ಜಸ್ಟ್ ಮಾಡ್ಕೊಳ್ರಿ ಅಂತ ಅನ್ಕೋತೀನಿ. ಸೊ ಯಾವಾಗ ನಾನು ವಿಡಿಯೋ ಹಾಕ್ತೀನಿ ಆವಾಗ ದಯವಿಟ್ಟು ಪ್ರೀತಿಯಿಂದ ವಿಡಿಯೋ ನೋಡಿ, ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. Love you all, bye.